ಕುಣಿದು ಕುಪ್ಪಳಿಸಿದ ಪೌರಕಾರ್ಮಿಕ ಮಹಿಳೆಯರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಚಿಕ್ಕಳಯ್ಯ ಸಮುದಾಯ ಭವನದಲ್ಲಿ ನೆಲಮಂಗಲ ನಗರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ನಗರಸಭೆ ಅಧ್ಯಕ್ಷರಾದ ಗಣೇಶ್ ಮತ್ತು ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರುಗಳು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಪೌರ ಕಾರ್ಮಿಕರ ಕ್ರೀಡಾಕೂಟದಲ್ಲಿ ವಿಜೇತರಾದ ವಿಜೇತರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ವಿಶೇಷವೇನೆಂದರೆ ಪೌರ ಕಾರ್ಮಿಕರ ದಿನಾಚರಣೆ ಹಿನ್ನೆಲೆಯಲ್ಲಿ ನೆಲಮಂಗಲದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿ ರಥದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ನೆಲಮಂಗಲದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ನಂತರ ನೆಲಮಂಗಲ ನಗರಸಭೆ ಅಧ್ಯಕ್ಷರಾದ ಗಣೇಶ್, ತುಂಬಾ ಖುಷಿಯಾಗುತ್ತಿದೆ, ಏಕೆಂದರೆ ಬೆಳಗ್ಗೆಯಿಂದ ಅವರ ಜೊತೆಯಲ್ಲಿ ನಾವು ಇದ್ದೇವೆ. ಯುಗಾದಿ ಹಬ್ಬದ ರೀತಿಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದೇವೆ. ಕಳೆದ ಒಂದು ದಿನದ ಹಿಂದೆ ಪೌರ ಕಾರ್ಮಿಕರ ಕ್ರೀಡಾಕೂಟವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಆ ಕ್ರೀಡಾಕೂಟದಲ್ಲಿ ವಿಜೇತರಾದ ಎಲ್ಲರಿಗೂ ಇಂದು ಪೌರ ಕಾರ್ಮಿಕರ ದಿನಾಚರಣೆಯ ಬಹುಮಾನವನ್ನು ವಿತರಿಸಲಾಗಿದೆ. ಎಲ್ಲರಿಗೂ ಭರ್ಜರಿ ಊಟದ ವ್ಯವಸ್ಥೆ ಸಹ ಮಾಡಲಾಗಿತ್ತು ಎಂದು ಸಂತಸ ವ್ಯಕ್ತಪಡಿಸಿದರು.
ಕಿವಿ ಮಾತು ಅಂತ ಏನು ಹೇಳಂತದಲ್ಲ, ನನ್ನ ಸೇವಾವಧಿಯಲ್ಲಿ ಈ ಒಂದು ದಿನ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂತಹ ದಿನ. ನಾನು ಪ್ರಾಸ್ತಾವಿಕ ಭಾಷಣದಲ್ಲಿ ಈಗಾಗಲೇ ಹೇಳಿದೆ, ಪೌರ ಕಾರ್ಮಿಕರ ಜೊತೆಗೂಡಿ ಸರ್ಕಾರಿ ಸೇವೆ ಸಲ್ಲಿಸಲು ನನಗೆ ಸಿಕ್ಕಿರುವ ಅವಕಾಶ ಎಷ್ಟೋ ಜನ್ಮಗಳಲ್ಲಿ ನಾನು ಮಾಡಿದಂಥ ಪುಣ್ಯದ ಫಲವೇ ಇರಬೇಕಂತ. ನಾನು ಎಲ್ಲ ಪೌರ ಕಾರ್ಮಿಕರಲ್ಲಿ ನಾನು ಏನು ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ, ಆರೋಗ್ಯವೇ ಭಾಗ್ಯ. ಎಲ್ಲ ನಗರ ಸಂಸ್ಥೆಗಳ ಅಥವಾ ಏನು ಸಾರ್ವಜನಿಕರ ಆರೋಗ್ಯವನ್ನ ಕಾಪಾಡೋದಕ್ಕೆ ನೀವು ಎಷ್ಟು ಶ್ರಮಿಸ್ತೀರೋ ನಿಮ್ಮ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ನಿಮಗೂ ಒಂದು ದಿನ ಇದೆ, ನಿಮ್ಮನ್ನು ಇಡೀ ಪ್ರಪಂಚದಲ್ಲೇ ಗುರುತಿಸುವಂತಹ ದಿನಗಳು ಸನ್ನಿಹಿತ ಆಗ್ತಾ ಇದೆ. ತಾಳ್ಮೆಯಿಂದ ಇದ್ದವನು ಏನನ್ನು ಬೇಕಾದರೂ ಗೆಲ್ಲಬಲ್ಲ ಅನ್ನೋದಕ್ಕೆ ನೀವೇ ಪ್ರಮುಖವಾದಂಥ ಸಾಕ್ಷಿಯಾಗಿದ್ದೀರಿ. ಕೆಲಸ ಸಿಗಬೇಕು ಅನ್ನಂಗಿದ್ರೆ ಓದ್ಲೇಬೇಕು ಅನ್ನೋಂಥದ್ದು ಇರಲಿಲ್ಲ, ಓದ್ಲೇಬೇಕು ಅಂತಕ್ಕಂಥ ಮನೋಭಾವನೆ ಒಂದು ಸರ್ಕಾರಿ ಕೆಲಸ ಸಿಗ್ಬೇಕು ಅಂದ್ರೆ ಇತ್ತು. ಆದರೆ ತಾಳ್ಮೆ, ಶ್ರಮ, ನಿಸ್ವಾರ್ಥ ಸೇವೆ ನಮ್ಮನ್ನು ಸರ್ಕಾರಿ ಅಧಿಕಾರಿಗಳನ್ನಾಗಿ ಮಾಡ್ತದೆ ಅನ್ನೋದಕ್ಕೆ ನಮ್ಮೆಲ್ಲ ಪೌರ ಕಾರ್ಮಿಕರು ಧೀಮಂತ ಉದಾಹರಣೆ ಆಗಿದ್ದಾರೆ. ಈ ನಗರಸಭೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ತುಂಬಾ ಹರ್ಷನ ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ನೆಲಮಂಗಲ ನಗರಸಭೆಯ ಸಾರ್ವಜನಿಕ ಸಜ್ಜನರು ನಮ್ಮ ಪೌರ ಕಾರ್ಮಿಕರನ್ನು ತುಂಬಾ ಗೌರವಯುತವಾಗಿ ಕಾಣುತ್ತಾ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಮನೆ ಬಾಗಿಲಿಗೆ ಬಂದಾಗ ಕಸವನ್ನ ವಿಂಗಡಣೆ ಮಾಡಿ ಕರೆಕ್ಟಾಗಿ ಏನು ಸರಿಯಾದ ನಿಯಮಾನುಸಾರ ಕೊಡಬೇಕು ಅಂತೇಳಿ ನಾನು ಎಲ್ಲ ಸಜ್ಜನರಲ್ಲಿ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳೋದಕ್ಕೆ ಇಷ್ಟಪಡ್ತೇನೆ.
ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸಬೇಕು, ಅವರನ್ನ ಆರ್ಥಿಕವಾಗಿ ಸಮಾಜದ ಮೇಲ್ದರ್ಜೆಗೆ ತರಬೇಕು ಅಂತಕ್ಕಂಥ ಪ್ರಯತ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಿಂದಲೇ ನಡೆದಿದೆ. ಅದರ ಒಂದು ನಿಟ್ಟಿನಲ್ಲಿ ಒಂದು ಸಮಿತಿನ ನೇಮಕ ಮಾಡಿ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಒಂದು ಸಮಿತಿನ ನೇಮಕ ಮಾಡಿತ್ತು. ಆ ಸಮಿತಿ ಕೊಟ್ಟಂತಹ ಶಿಫಾರಸುಗಳನ್ನೆಲ್ಲ ಸರ್ಕಾರ ಮನಗಂಡು ಆ ಸ್ಥಳೀಯ ಸಂಸ್ಥೆಗಳಲ್ಲಿ ಜಾಡಮಾರಿಗಳು ಅಥವಾ ಏನು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಅಂತ ಏನು ಕರಿತಿದ್ವಲ್ಲ, ಆ ಪದನ ತೆಗೆದಾಕಿ ಪೌರ ಕಾರ್ಮಿಕರು ಅಂತಕ್ಕಂಥ ಒಂದು ಸಂಬೋಧನೆಯನ್ನು ನೀಡಿರುವುದಲ್ಲದೆ, ಜನಸಂಖ್ಯೆಯ ಅನುಗುಣವಾಗಿ ಒಂದು ಏಳ್ನೂರು ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕರಂತೆ ಏನು ಆಲ್ರೆಡಿ ತುಂಬಾ ಅವಧಿಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಅವರನ್ನ.
ನೆಲಮಂಗಲ ನಗರಸಭೆ ವ್ಯಾಪ್ತಿ ನೆಲಮಂಗಲ ನಗರಸಭೆ ವತಿಯಿಂದ ಇವತ್ತು ಪೌರ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಇವತ್ತೆಲ್ಲ ನಮ್ಮ ಪೌರ ಕಾರ್ಮಿಕರು ಒಂದು ನಮಗೆಲ್ಲ ಯುಗಾದಿ ಹಬ್ಬದ ಥರ ಇವತ್ತು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಬೆಳಗಿಂದ ಅವ್ರ ಜೊತೆ ಸೇರ್ಕೊಂಡು ಮೆರವಣಿಗೆಯಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರಿಗೆ ಮೊನ್ನೆ ದಿನ ಒಂದು ಸ್ಪೋರ್ಟ್ಸ್ ಡೇ ಮಾಡಿದ್ವಿ. ಆ ಸ್ಪೋರ್ಟ್ಸ್ ಡೇಗೆ ಎಲ್ಲರನ್ನು ಗೆದ್ದಂತ ಸ್ಪರ್ಧಾರ್ಥಿಗಳಿಗೆಲ್ಲನೂ ಬಹುಮಾನ ಕೊಟ್ಟಿದ್ದಾಗ್ಬೋದು. ಆಮೇಲೆ ಉತ್ತಮ ಪೌರ ಕಾರ್ಮಿಕರನ್ನ ಒಂದು ಮೂವತ್ತು ಜನ ಗುರುತಿಸಿ, ಏನೋ ನಮ್ಮ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಒಂದು ಮೂವತ್ತು ಜನ ಉತ್ತಮ ಸೇವೆ ಸಲ್ಲಿಸಿ ನಾಗರಿಕರಿಗೆ ಒಂದು ಸ್ಪಂದನೆ ಮಾಡಿದಂಥ ಪೌರ ಕಾರ್ಮಿಕರಿಗೆ ಮೂವತ್ತು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ಅವ್ರಿಗೆ ಉಪಹಾರದ ವ್ಯವಸ್ಥೆ ಮತ್ತೆ ಅವ್ರಿಗೆ ಇವತ್ತಿನ ದಿನ ಫುಲ್ ಡೇ ರೆಸ್ಟ್, ಅವರು ಎಂಜಾಯ್ ಮಾಡೋಕ್ಕೆ ಈ ಒಂದು ಪೌರ ಪೌರ ಕಾರ್ಮಿಕರ ಜೊತೆಯಲ್ಲಿ ನಾವು, ನಮ್ಮ ಪೌರಾಯುಕ್ತರು, ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಆ, ಗೌರವಾನ್ವಿತ ಸದಸ್ಯರ ಜೊತೆಗೂಡಿ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.